ಬೆಳಗ್ಗೆ ಎಂಟು ಗಂಟೆ ಹೊತ್ತಲ್ಲೇ ಸೂರ್ಯ ಮೈ ಸುಡುತ್ತಿದ್ದಾನೆ. ಬೆಳಗಿನ ಹೊತ್ತಲ್ಲೇ ಮಟಮಟ ಮಧ್ಯಾಹ್ನದ ಬಿಸಿಲಿನ ಅನುಭವವಾಗ್ತಿದೆ. ವಿಷಯ ಅಂದ್ರೆ ಈ ದಾಖಲೆಯ ಬಿಸಿಲ ನಡುವೆ ಕಾಲರಾ ಮತ್ತು ಡೆಂಘಿ ಕೂಡ ಆರ್ಭಟಿಸ್ತಾ ಇವೆ. ಕಾಯಿಲೆಗಳು ಬೆಂಗಳೂರಿಗರನ್ನ ಹೈರಾಣು ಮಾಡ್ತಿವೆ.
ಉರಿ ಉರಿ ಬಿಸಿಲು, ಬೆಳಗಿನ ಹೊತ್ತಲ್ಲೇ ಮೈ ಸುಡ್ತಿರೋ ಸೂರ್ಯ. ಈ ಬಿಸಿಲ ಅಬ್ಬರದ ನಡುವೆ ಬೆಂಗಳೂರಿನಲ್ಲಿ ಮತ್ತೊಂದು ಸಂಕಷ್ಟ ಶುರುವಾಗಿದೆ. ರೋಗಗಳು ಹಾವಳಿ ಇಟ್ಟಿವೆ. ಬೆಂಗಳೂರಿಗರನ್ನ ಸುಡ್ತಿದೆ ಉರಿ ಉರಿ ಬಿಸಿಲು. ಬಿಸಿಲ ಬೇಗೆ ಜೊತೆ ಹೆಚ್ಚಾಗ್ತಿವೆ ಕಾಯಿಲೆಗಳು. ರಾಯಚೂರು, ಬಳ್ಳಾರಿ, ಯಾದಗಿರಿ, ಕಲಬುರಗಿ ಸೇರಿದಂತೆ ರಾಜ್ಯದ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳನ್ನ ಬಿಸಿಲ ಜಿಲ್ಲೆ ಅಂತ ಕರೀತಿದ್ವಿ. ಆದ್ರೀಗ ಬೆಂಗಳೂರು ಕೂಡ ಬಳ್ಳಾರಿ ಅಂತಾಗಿದೆ. ಇಲ್ಲೂ ನಿತ್ಯ ಉರಿ ಉರಿ ಬಿಸಿಲು ಕಾಣ್ತಿದೆ. ನಿನ್ನೆ ಬೆಂಗಳೂರಿನಲ್ಲಿ ಬರೋಬ್ಬರಿ ಮೂವತ್ತೇಳು ಡಿಗ್ರಿ ತಾಪಮಾನ ದಾಖಲಾಗಿತ್ತು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮೂವತ್ತೇಳು ಪಾಯಿಂಟ್ ಆರು ಡಿಗ್ರಿ ದಾಖಲಾಗಿದೆ. ಇಂದು ಕೂಡ ಅಷ್ಟೇ ತಾಪಮಾನ ದಾಖಲಾಗಿದೆ. ಕಲಬುರಗಿಯಲ್ಲಿ ಬರೋಬ್ಬರಿ ನಲವತ್ತೆರಡು ಡಿಗ್ರಿ ಉಷ್ಣಾಂಶ ದಾಖಲಾಗಿತ್ತು.
ಮುಂದಿನ ಒಂದು ವಾರಕ್ಕೆ ಮುನ್ಸೂಚನೆ ಅಂತ ನೋಡಿದರೆ, ಕರಾವಳಿ, ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡಲ್ಲಿ ಇವತ್ತು ಮತ್ತು ನಾಳೆ ಒಣಹವೆ ಮುಂದುವರಿಯುವ ಒಂದು ಸಾಧ್ಯತೆ ಇದೆ. ನಂತರ ಒಂದು ಐದು ದಿನಗಳಿಗೆ ಕರಾವಳಿಯಲ್ಲಿ ಹಗುರ ಮಳೆ ಆಗುವಂಥ ಸಾಧ್ಯತೆ ಇದೆ. ಇವತ್ತು ಮತ್ತು ನಾಳೆ ಬೆಂಗಳೂರಿಗೆ ಸರಾಸರಿ ಉಷ್ಣಾಂಶ ಮೂವತ್ತೆಂಟು ಮತ್ತು ಕನಿಷ್ಠ ಉಷ್ಣಾಂಶ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇರುವಂಥ ಒಂದು ಸಾಧ್ಯತೆ ಇದೆ.
ವಿಷಯ ಏನಂದ್ರೆ ಬೆಂಗಳೂರಿನಲ್ಲಿ ಕನಿಷ್ಠ ಉಷ್ಣಾಂಶವೇ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಆಗ್ತಿದೆ. ಕಳೆದ ಹದಿನೈದು ವರ್ಷಗಳಲ್ಲೇ ಇದು ಅತ್ಯಂತ ಹೆಚ್ಚಿನ ತಾಪಮಾನ ಆಗಿದೆ. ಒಂದೇ ದಿನದಲ್ಲಿ ಇಷ್ಟು ಬದಲಾವಣೆಗಳಾದ್ರೆ ಆರೋಗ್ಯದ ಮೇಲೆ ಭಾರಿ ಪರಿಣಾಮ ಬೀರಲಿದೆಯಂತೆ. ಸನ್ಸ್ಟ್ರೋಕ್, ಕಾಲರಾ, ಆರೋಗ್ಯ ಇಲಾಖೆ ಅಲರ್ಟ್. ಎಚ್ಚರಿಕೆಯಿಂದ ಇರುವಂತೆ ಆರೋಗ್ಯ ಇಲಾಖೆ ಸಲಹೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ರಣಬಿಸಿಲಿನ ತಾಪಕ್ಕೆ ಜನ ತತ್ತರಿಸ್ತಿದ್ದಾರೆ. ಬಿಸಿಲಿನ ತಾಪದಿಂದ ಏಕಾಏಕಿ ಶಂಕಿತ ಕಾಲರಾ, ಬಿಸಿಗಾಳಿ ಹೆಚ್ಚಾಗ್ತಿದೆ. ಹೀಗಾಗಿ ಆರೋಗ್ಯ ಇಲಾಖೆ ಇವತ್ತು ಸುದ್ದಿಗೋಷ್ಠಿ ನಡೆಸಿತು. ಬಿಸಿಲಿನಿಂದಾಗಿ ಕಲಬುರಗಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ತಲಾ ಇಬ್ಬರು ಮೃತಪಟ್ಟಿದ್ದಾರೆ ಎನ್ನಲಾಗಿತ್ತು. ಆದರೆ ಬಿಸಿಲಿನ ತಾಪದಿಂದ ಮೃತಪಟ್ಟಿಲ್ಲ ಎಂಬ ಮಾಹಿತಿ ಬಂದಿದೆಯಂತೆ. ಇನ್ನು ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸಿಗೆ ಕಾಲರಾ ಬಂದಿದೆ ಅಂತ ಹೇಳಲಾಗಿತ್ತು. ಆದರೆ ಆರೋಗ್ಯ ಇಲಾಖೆ ಅದನ್ನ ತಳ್ಳಿ ಹಾಕಿದೆ. ಅಷ್ಟೇ ಅಲ್ಲ, ಪಿಜಿಯಲ್ಲಿ ನೆಲೆಸಿದ್ದ ಮೂವತ್ತೆರಡು ಮಹಿಳೆಯರಿಗೆ ಕಾಲರಾ ಕಾಣಿಸಿಲ್ಲ ಅಂತ ಸ್ಪಷ್ಟನೆ ನೀಡಿದೆ. ಇಷ್ಟಾದ್ರೂ ಜನ ತಮ್ಮ ಕೈಗಳನ್ನ ಶುದ್ಧವಾಗಿ ತೊಳೆದು ಆಹಾರ ಸೇವಿಸಬೇಕು ಅಂತ ಸಲಹೆ ನೀಡಿದೆ.
ಬೆಂಗಳೂರು ಅರ್ಬನ್, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎರಡು ಪ್ರಕರಣಗಳು ಕಂಡುಬಂದಿದೆ. This is confirmed cholera after the culture test culture test ಮಾಡಿರ್ತಕ್ಕಂಥದ್ದು ಮತ್ತು ನಮ್ಮ I H I P ಪೋರ್ಟಲಲ್ಲಿ report ಆಗಿರ್ತಕ್ಕಂಥದ್ದು. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಮೂರು ಪ್ರಕರಣಗಳು.
ಮಾರ್ಚ್ ತಿಂಗಳಲ್ಲಿ ಬೆಂಗಳೂರು ನಗರದಲ್ಲಿ ಇಬ್ಬರು ಹಾಗೂ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಟ್ಟು ಮೂವರಿಗೆ ಕಾಲರಾ ಕಾಣಿಸಿಕೊಂಡ ಮಾಹಿತಿ ಲಭ್ಯವಾಗಿದೆ. ರಾಮನಗರದಲ್ಲಿ ಒಂದು ಪ್ರಕರಣ ಸೇರಿ ಒಟ್ಟು ಆರು ಕೇಸ್ ವರದಿಯಾಗಿವೆ. ಬಿಸಿಲ ಜೊತೆ ಡೆಂಘಿಯ ಆರ್ಭಟ. ಕಾಲರಾ ಮಾತ್ರವಲ್ಲ, ಬಿಸಿಲು ಹೆಚ್ಚಾಗ್ತಿದ್ದಂತೆ ಸಾಂಕ್ರಾಮಿಕ ರೋಗಗಳು ಜನರನ್ನ ಕಾಡಲು ಶುರು ಮಾಡಿವೆ. ಡಿಹೈಡ್ರೇಷನ್, ಉಸಿರಾಟದ ಸಮಸ್ಯೆ, ಅತಿಸಾರ ಸೇರಿದಂತೆ ನಾನಾ ರೀತಿಯ ಕಾಯಿಲೆಗಳು ಬಾಧಿಸ್ತಿವೆ. ಇದರ ನಡುವೆ ಡೆಂಗಿ ಹಾಗೂ ಚಿಕುನ್ಗುನಿಯಾ ಕೂಡ ಹೆಚ್ಚಾಗ್ತಿವೆ. ಕಳೆದ ಮೂರು ತಿಂಗಳಲ್ಲಿ ಒಂದು ಸಾವಿರದ ಆರುನೂರ ಅರವತ್ಮೂರು ಡೆಂಗಿ ಪ್ರಕರಣಗಳು ಪತ್ತೆಯಾಗಿವೆ. ಈ ಪೈಕಿ ಬೆಂಗಳೂರಿನಲ್ಲೇ ಐನೂರ ಮೂವತ್ತೈದು ಕೇಸ್ ದಾಖಲಾಗಿವೆ.
ಮಳೆ ಆದಾಗ ನಮಗೆ ಯೂಶಲಿ ಡೆಂಗಿ ಕೇಸಸ್ ಹೆಚ್ಚಿಗೆ ಆಗೋದನ್ನು ನಾವು ನೋಡಿದ್ವಿ. So June, July, August, September, October ಈ ನಾಲ್ಕೈದು ತಿಂಗಳಲ್ಲಿ ಎವ್ರಿ ಇಯರ್ ನಮಗೆ ಕೇಸಸನ್ನು ಹೆಚ್ಚಿಗೆ ಆಗೋದನ್ನು ಕಂಡು ಬಂದಿದ್ದೀವಿ. ಈಗ ಬೇಸಿಗೆ ಕಾಲದಲ್ಲಿ ನಮಗೆ ಯಾವುದೇ ಕೇಸಸ್ ಯಾವ ಏರಿಯಾದಲ್ಲಿ ಒಂದು ಔಟ್ಬ್ರೇಕ್ ಥರ ಯಾವುದೇ ಸಿಚುವೇಶನ್ ಇಲ್ಲ. ಕೇಸಸನ್ನು ನಾವು ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಕ್ರಮಗಳನ್ನು ತಗೋತಾ ಇದ್ದೀವಿ.
ಒಟ್ನಲ್ಲಿ ಬಿರುಬಿಸಿಲ ಹೊಡೆತಕ್ಕೆ ಬೆಂಗಳೂರಿಗರು ಹೈರಾಣಾಗಿದ್ದಾರೆ. ಇದರ ಜೊತೆ ಕಾಲರಾ, ಡೆಂಗಿ ಅಂತ ರೋಗಗಳು ಕೂಡ ಆಟ ಶುರು ಮಾಡಿವೆ. ಹೀಗಾಗಿ ಜನ ಎಚ್ಚರಿಕೆಯಿಂದ ಇರಬೇಕಿದೆ. ಪೂರ್ಣಿಮಾ ವಿನಯ್ ಜೊತೆ ವಿನಾಯಕ್, ಟಿವಿ ನೈನ್, ಬೆಂಗಳೂರು.